ಕ್ಷಮಿಸಿ.
ನಮಸ್ತೆ ಮಾಡು.
ನಮಸ್ತೆ. ಕತೆ ಶ್ರವಣಕುಮಾರ. ಹಿಂದೆ ತ್ರೇತಾಯುಗದಲ್ಲಿ ಶ್ರವಣಕುಮಾರನೆಂಬ ಮುನಿಪುತ್ರನಿದ್ದ. ಅವನು ತನ್ನ ತಂದೆಗೆ ಮುಪ್ಪಿನಲ್ಲಿ ಜನಿಸಿದ ಮಗ. ಅವನ ತಂದೆ ತಾಯಿ ಇಬ್ಬರು ಹುಟ್ಟುಕುರುಡರು ಹಾಗೂ ವಯೋವೃದ್ಧರು. ಅವರಿಗೆ ಏನೇ ಬೇಕಾದರೂ ಅವರು ಬೇರೆಯವರಿಗೆ ಅವಲಂಬಿಸಬೇಕಾಗಿರುತ್ತಿತ್ತು. ಹೀಗಾಗಿ ಶ್ರವಣಕುಮಾರ ಎಲ್ಲಿಯೂ ಹೋಗುತ್ತಿರಲಿಲ್ಲ. ಅವನ ತಂದೆ ತಾಯಿಯ ಸೇವೆಯನ್ನು ಮಾಡಿಕೊಂಡು ಅಲ್ಲಿಯೇ ಇರುತ್ತಿದ್ದ. ಒಮ್ಮೆ ತಂದೆ ತಾಯಿಗಳು ತೀರ್ಥಕ್ಷೇತ್ರಗಳ ದರ್ಶನ ಮಾಡಬೇಕೆಂದು ಹಂಬಲವಾಯಿತು. ತಮ್ಮಾಸೆಯನ್ನು ಮಗನಲ್ಲಿ ಹೇಳಿಕೊಳ್ಳುತ್ತಾರೆ. ಮಗ ಸಮ್ಮತಿಸಿದ. ಆದರೆ ವೃದ್ಧ ತಂದೆ ತಾಯಿಗಳನ್ನು ಕ್ಷೇತ್ರಗಳಲ್ಲಿ ಹೇಗೆ ಸುತ್ತಾಡಿಸುವುದು? ಶ್ರವಣಕುಮಾರ ಒಂದು ಉಪಾಯವನ್ನು ಮಾಡಿದ. ಒಂದು ತಕ್ಕಡಿಯನ್ನು ತಯಾರಿಸಿದ. ಆ ತಕ್ಕಡಿಯ ಎರಡು ಬದಿಯಲ್ಲಿ ತನ್ನ ತಂದೆ ತಾಯಿಯರನ್ನು ಕೂರಿಸಿ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಅವರು ನೋಡಬೇಕೆಂದ ಸ್ಥಳಗಳನ್ನೆಲ್ಲ ತೋರಿಸುತ್ತಾನೆ. ಆಗೆಲ್ಲ ಕಾಲ್ನಡಿಗೆಯಲ್ಲಿ ಹೋರಾಡಬೇಕಿತ್ತು ಹಾಗೂ ಕಾಡಿನಲ್ಲಿ ಸಂಚರಿಸಬೇಕಿತ್ತು. ಒಂದು ಮಧ್ಯಾಹ್ನ ಕಾಡಿನಲ್ಲಿ ದಣಿವಾರಿಸಿಕೊಳ್ಳಲು ಒಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾರೆ. ವೃದ್ಧ ತಂದೆ ತಾಯಿಗಳು ಬಹಳ ಬಾಯಾರಿಕೆ, ನೀರು ಬೇಕೆಂದರು. ಶ್ರವಣಕುಮಾರನು ಅವರನ್ನು ಅಲ್ಲಿಯೇ ನೆರಳಿನಲ್ಲಿ ಕೂರಿಸಿ ತಾನು ನೀರನ್ನೆರೆಸಿ ಹೊರಡುತ್ತಾನೆ. ಸ್ವಲ್ಪ ದೂರ ನಡೆದಾಗ ಅಲ್ಲೊಂದು ತಿಳಿ ನೀರ ತೊಳೆ ಕಾಣಿಸಿತು. ಅತ್ತ ನಡೆದ ಕುಮಾರ ಕೈಕಾಲು ತೊಳೆದು ನೀರು ಕುಡಿದು ದಣಿವಾರಿಸಿಕೊಂಡು ತನ್ನ ತಂದೆ ತಾಯಿಗಳಿಗೂ ನೀರನ್ನು ತುಂಬಿಸಿಕೊಳ್ಳುತ್ತಿದ್ದ. ಅದೇ ಸಮಯದಲ್ಲಿ ಅಯೋಧ್ಯೆಯ ರಾಜನಾದ ದಶರಥನು ಬೇಟೆಗಾಗಿ ಕಾಡಿಗೆ ಬಂದಿದ್ದ. ಅವನಿಗೆ ಶಬ್ದ ಬಂದ ಕಡೆ ಬಾಣ ಬಿಡುವುದು ಕಲೆ, ಶಬ್ದವೇದಿ ವಿದ್ಯೆ ಗೊತ್ತಿತ್ತು. ಶ್ರವಣಕುಮಾರನು ನೀರನ್ನು ತುಂಬಿಸಿಕೊಳ್ಳಬೇಕಾದರೆ ಆದ ಗುಳುಗುಳು ಶಬ್ದ ದಶರಥನಿಗೆ ಪ್ರಾಣಿ ನೀರು ಕುಡಿಯುವಾಗ ಆಗುವಂಥ ಶಬ್ದದಂತೆ ಕೇಳಿಸಿತು. ಯಾವುದೋ ಪ್ರಾಣಿ ಇರಬೇಕೆಂದು ಉತ್ಸಾಹದಿಂದ ಶಬ್ದ ಬಂದ ಕಡೆ ಬಾಣ ಪ್ರಯೋಗಿಸಿದ. ಬಾಣವು ನೇರವಾಗಿ ಶ್ರವಣಕುಮಾರನ ಎದೆಯನ್ನು ಹುಕ್ಕಿತು. ಅಯ್ಯೋ ಎಂದು ಕೂಗಿದ ಮುನಿಪುತ್ರನ ಧ್ವನಿಯನ್ನು ಕೇಳಿ ದಶರಥ ಅವಕ್ಕಾಗಿ ಕೂಗು ಬಂದ ಕಡೆಗೆ ಧಾವಿಸುತ್ತಾರೆ. ಮುನಿಕುಮಾರನು ನೆಲದ ಮೇಲೆ ವಿಲವಿಲ ಒದ್ದಾಡುತ್ತಿದ್ದ. ಅವನನ್ನು ತನ್ನ ತೊಡೆಯ ಮೇಲೆ ಎತ್ತಿ ಮಲಗಿಸಿಕೊಂಡ ದಶರಥ ಅವನ ಪೂರ್ವೋತ್ತರಗಳನ್ನು ವಿಚಾರಿಸಿ ತಿಳಿದುಕೊಂಡ. ರಾಜನಿಗೆ ಪಶ್ಚಾತ್ತಾಪವಾಗಿತ್ತು. ಸಾಯುವ ಸ್ಥಿತಿಯಲ್ಲಿದ್ದ ಶ್ರವಣಕುಮಾರನ ತಂದೆ ತಾಯಿಯ ಗತಿಯೇನು ಎಂದು ಯೋಚಿಸುತ್ತಿದ್ದ. ರಾಜನೇ ಅವನನ್ನು ಸಮಾಧಾನ ಮಾಡಿ ವೃದ್ಧ ತಪಸ್ವಿಗಳನ್ನು ನಾನೇ ಪೋಷಿಸುತ್ತೇನೆ ಎಂದು ಮಾತು ಕೊಡುತ್ತಾನೆ. ಇದನ್ನು ಕೇಳಿದ ಶ್ರವಣಕುಮಾರನು ನಿಶ್ಚಿಂತೆಯಿಂದ ಪ್ರಾಣ ಬಿಟ್ಟ. ಇತ್ತ ಮಗ ಇನ್ನೂ ಏಕೆ ಬರಲಿಲ್ಲ ಎಂದು ಕಾಯುತ್ತಿದ್ದ ವೃದ್ಧರ ಬಳಿ ದಶರಥ ತಾನೇ ನೀರು ತೆಗೆದುಕೊಂಡು ಬರುತ್ತಾನೆ.
ಕಣ್ಣು ಕಾಣದ ವೃದ್ಧರು ರಾಜನನ್ನೇ ತಮ್ಮ ಮಗನೆಂದು, ಮಗನೇ ಏಕೆ ತಡವಾಯಿತು, ನಿನಗೇನಾದರೂ ಅಪಾಯವಾಯಿತೋ ಎಂದು ಭಯವಾಯಿತು ಎಂದು ದುಃಖದಿಂದ ಹೇಳುತ್ತಾರೆ. ದಶರಥನಿಗೆ ತಡೆಯಲಾಗಲಿಲ್ಲ. ಅಲ್ಲಿ ನಡೆದ ಸಂಗತಿಯನ್ನು ತಿಳಿಸುತ್ತಾನೆ. ಮಗನ ಸಾವಿನಿಂದ ಕಂಗಾಲಾದ ವೃದ್ಧರು ಗೋಳಾಡುತ್ತಾ ಕೋಪದಿಂದ, ನಮ್ಮ ವೃದ್ಧಾಪ್ಯದಲ್ಲಿ ಆಸರೆಯಾಗಿದ್ದ ಮಗನನ್ನು ನೀನು ಕೊಂದೆಯಲ್ಲವೇ? ನಿನ್ನ ವೃದ್ಧಾಪ್ಯದಲ್ಲಿ ಮಕ್ಕಳಿಂದ ದೂರವಾಗಿ ಸಾಯುವಂತಿರಲಿ ಎಂದು ಶಾಪವಿತ್ತು. ದುಃಖ ತಡೆಯಲಾರದೆ ಸತ್ತು ಹೋದರು. ಹೀಗಾಗಿ ದಶರಥನ ನಾಲ್ಕು ಮಕ್ಕಳಲ್ಲಿ ಅವನು ಸಾಯುವಾಗ ಅವನ ಹತ್ತಿರ ಯಾರೊಬ್ಬರೂ ಅವನ ಹತ್ತಿರವಿರಲಿಲ್ಲ. ಈ ಕಥೆಯ ನೀತಿ, ಪೌರಾಣಿಕ ಕಥೆಗಳಿಂದ ನಾವು ಕಲಿಯುವುದು ಬಹಳಷ್ಟಿದೆ. ಮಕ್ಕಳ ಸುಖಕ್ಕಾಗಿ ತಮ್ಮ ದೇಹವನ್ನೇ ಸವಿಸಿ ದುಡಿಯುವ ತಂದೆ ತಾಯಿಗಳಿಗೆ ವಯಸ್ಸಾದರೆ ಸಾಕು, ಮಕ್ಕಳೇ ಅವರನ್ನು ದೂರ ಮಾಡಿ ಆಶ್ರಮಕ್ಕೋ ಅಥವಾ ಇನ್ನೆಲ್ಲಿಗೋ ಕರೆದುಕೊಂಡು ಬಿಡುವುದು ಹೆಚ್ಚಾಗಿ ಕಂಡುಬರುತ್ತಿದೆ. ಮಕ್ಕಳೇ ಸರ್ವಸ್ವವೆಂದು ಧಾರೆ ಎರೆಯುವ ಹೆತ್ತವರಿಗೆ ಕಡೆಗಳಿಸೋಣ. ನಾಳೆ ನಮ್ಮ ವೃದ್ಧಾಪ್ಯವೂ ಸಹ ಹೀಗೆ ಆದರೆ ಎಂಬ ಸಣ್ಣ ಆಲೋಚನೆಯೂ ಕೂಡ ಮಾಡದೇ ಇರುವುದು ವಿಪರ್ಯಾಸ. ಹೆತ್ತವರಿಗೆ ವಯಸ್ಸಾದರೆ ಸಾಕು, ಅವರನ್ನು ನೋಡಿಕೊಳ್ಳುವುದಕ್ಕೆ ಹಿಂದೇಟು ಹಾಕುವ ಜನರಿಗೆ ಹೆತ್ತವರ ಆಸೆ ತೀರಿಸಲೆಂದು ಅವರನ್ನು ತಕ್ಕಡಿಯಲ್ಲಿ ಕೂರಿಸಿಕೊಂಡು ತೀರ್ಥಕ್ಷೇತ್ರಗಳ ದರ್ಶನ ಮಾಡಿಸಿದ ಶ್ರವಣಕುಮಾರನ ಕತೆ ಮಾದರಿಯಾಗಲಿದೆ.
ಹಾಯ್ ಹಾಯ್.
ಧನ್ಯವಾದಗಳು.
ದಶರಥ ಮಹಾರಾಜರು ಗೊತ್ತಿದ್ದು ತಪ್ಪು ಮಾಡಿದ್ರೋ ಗೊತ್ತಿಲ್ಲದೇ ತಪ್ಪು ಮಾಡಿದ್ರೋ ಗೊತ್ತಿಲ್ಲ. ಆದರೆ ಅವರು ಒಂದು ವಿದ್ಯೆ ಕಲ್ತಿದ್ರು, ಶಬ್ದವೇದಿ ವಿದ್ಯೆ ಅಂತ. ಆ ಶಬ್ದವೇದಿ ವಿದ್ಯೆಯಿಂದ ಶ್ರವಣಕುಮಾರ ತಂದೆ ತಾಯಿಗಳಿಗೆ ನೀರು ತರಕ್ಕೆ ಹೊಳೆ ಹತ್ರ ಹೋಗ್ಬೇಕಾದ್ರೆ ಆ ಹೊಳೆಯಲ್ಲಿರುವಂಥ ಶಬ್ದ ಯಾವುದೋ ಪ್ರಾಣಿ ಬಂದು ನೀರು ಕುಡಿತಾ ಇರ್ಬೋದು ಅಂತ ಅಂದ್ಕೊಂಡವರು ಬಾಣ ಬಿಡ್ತಾರೆ. ಆದರೆ ಅದು ಶ್ರವಣಕುಮಾರನ ಬಲಿ ತಗೊಳ್ಳುತ್ತೆ. ಮೊದಲೇ ವೃದ್ಧರಾಗಿದ್ದ ತಂದೆ ತಾಯಿಗಳಿಗೆ ಇದ್ದ ಒಬ್ಬ ಮಗ ಆಸರೆ ಆಗಬೇಕಾಗಿತ್ತು. ಆಸರೆ ಆಗಬೇಕಾದ ಮಗ ತೀರೋಯ್ತಾನೆ. ಆ ತೀರೋದಾಗ ಏನಾಗುತ್ತೆ, ಇವ್ರಿಗೆ ತನ್ನ ತಪ್ಪಿನ ಅರಿವಾಗಿ ಬಂದು ನೋಡ್ತಾರೆ, ಶ್ರವಣಕುಮಾರ ಸುಮ್ಮನಿಗಿರ್ತಾನೆ. ಆವಾಗ ಅವನು ಶ್ರವಣಕುಮಾರನಿಗೆ ಮಾತನ್ನು ಕೊಟ್ಟು, ನಾನು ನಿಮ್ಮ ತಂದೆ ತಾಯಿಗಳು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ತಂದೆ ತಾಯಿಗಳಿಗೆ ನೀರು ತಂದು ಕೊಡ್ತಾನೆ. ಆದರೆ ಆ ಧ್ವನಿ ತನ್ನ ಮಗಂದು ಅಲ್ಲದೆ ಇರೋ ಕಾರಣದಿಂದ ಅವರ ತಂದೆ ತಾಯಿಗಳು ನನ್ನ ಮಗನಿಗೆ ಏನು ಮಾಡಿದೆ ಅಂತ ಕೇಳ್ತಾರೆ. ಆಗ ಅನಿವಾರ್ಯವಾಗಿ ನಡೆದ ಘಟನೆಯನ್ನೆಲ್ಲ ದಶರಥ ಮಹಾರಾಜರು ಹೇಳ್ತಾರೆ. ಆವಾಗ ದಶರಥ ಮಹಾರಾಜರಿಗೆ ಅವರ ತಂದೆ ಶಾಪ ಕೊಡ್ತಾರೆ, ನಿನ್ನ ಸಾವಿನ ಸಮಯದಲ್ಲಿ ನಿನ್ನ ಮಕ್ಕಳು ಯಾರು ಹತ್ತಿರ ಇಲ್ಲದೆ ಇರಲಿ ಅಂತ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ನಾಲ್ಕು ಜನ ಮಕ್ಕಳಿರ್ತಾರೆ. ನಾಲ್ಕು ಜನ ಮಕ್ಕಳಿದ್ರು ಕೂಡ ಯಾರೂ ದಶರಥ ಮಹಾರಾಜನಿಗೆ ಸಾಯೋ ಟೈಮಲ್ಲಿ ಇರಲಿಲ್ಲ. ಇಂಥ ಒಂದು ಕತೆ ನಿಜವಾಗ್ಲೂ ತುಂಬ ಅದ್ಭುತವಾಗಿದೆ. ನನ್ನ ಮಗಳು ಮನ್ವಿತಾ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಇವತ್ತು ಈ ಕಥೆನ ಹೇಳಿ ಪ್ರಥಮ ಬಹುಮಾನ ಪಡ್ಕೊಂಡಿದ್ದಾಳೆ. ದಯಮಾಡಿ ತಮಗೆ ಯಾರಿಗಾದರೂ ಇಷ್ಟ ಆದರೆ ಒಂದು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಈ ಪುಟ್ಟ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ, ಗೌರವಿಸಿ. ನಮಸ್ಕಾರ ಎಲ್ಲರಿಗೂ, ಶುಭ ಮಧ್ಯಾಹ್ನ. Thank you, thank you all.